Hi, good evening friends. ಇವತ್ತು ನಾವು ಆ, ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಸೊ ಸಿದ್ಧಗಂಗಾ ಶ್ರೀಗಳ ಮಠಕ್ಕೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಹಾಗೆ ಮನೇಲಿ ಇದ್ವಲ್ಲ, ಸೊ ಒಂದ್ಸರಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಜಾತ್ರೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಹಂಗಾಗಿ ಆ, ಎರಡನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ನಾನು ಕೂಡ ಸರಿಯಾಗಿ ಇನ್ನೂ ಅಂದರೆ ಮಠ ಅದು ಒಳಗಡೆ ಎಲ್ಲ ಮಕ್ಕಳೆಲ್ಲ ಇರ್ತಾರಲ್ಲ, ಅಲ್ಲೆಲ್ಲ ಹೋಗಿರಲಿಲ್ಲ, ಒಂದ್ಸರಿನೂ ನೋಡಿರಲಿಲ್ಲ. ದೇವಸ್ಥಾನಕ್ಕೆ ಮಾತ್ರ ಮೇಲ್ಗಡೆ ಬೆಟ್ಟಕ್ಕೆ ಹೋಗಿದ್ದೆ ಒಂದ್ಸರಿ ಅಷ್ಟೇ. ಈ ಸರಿ ನಮ್ಮ ಅತ್ತೆ, ನಾನು ಮತ್ತು ಪಾಪು ಮೂರು ಜನನೂ ಹೋಗಿದ್ವಿ. ಸೊ ಹಂಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಒಂದ್ಸರಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ ಹೋಗಿದ್ವಿ. ಬಿಸಿಲು ತುಂಬ ಇದೆ ಅಲ್ವಾ, ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೂರು ಗಂಟೆ ಮೇಲೆ ಹೋಗಿದ್ವಿ. ಆದರೂ ಕೂಡ ತುಂಬಾ ಬಿಸಿಲು ಇತ್ತು, ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು, ನಾವು ಮೇಲ್ಗಡೆ ಬೆಟ್ಟದ ಮೇಲಿಂದ ಈ ಸ್ಟೆಪ್ಸ್ ಇದೆಯಲ್ಲ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಅವ್ರಿಗೆ ಸೊ ಹೇಗಿದೆ ಅಂತ ಗೊತ್ತಾಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ. ನಾನು ಇಷ್ಟು ಹತ್ರದಲ್ಲೇ ಇದ್ದರು ತುಮಕೂರಲ್ಲಿ ನಾನೇ ಒಂದು ಅಂದರೆ ಅಲ್ಲಿ ಒಳಗಡೆ ಎಲ್ಲ ಹೋಗಿ ನೋಡಿರಲಿಲ್ಲ. ಹಾಗೆ ಇಲ್ಲಿ ಬಂದು ಕರ್ಪೂರ ತೊಗೊಂಡ್ವಿ. ಇದು ಒಳಗಡೆ ಹೋಗ್ತಾ ಇರೋವಾಗ ಎಂಟ್ರೆನ್ಸಲ್ಲಿ ಹಚ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಸೊ ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಮಕ್ಕಳೆಲ್ಲ ಎನ್ ಸಿ ಸಿ ಅವರು ಎಲ್ಲ, ಅಂದರೆ ಇವಾಗ ಜಾತ್ರೆ ಇರೋದ್ರಿಂದ ಎಲ್ಲ ಮಕ್ಕಳನ್ನೆಲ್ಲ ಅಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಅಂದರೆ ಸೇಫ್ಟಿ ಮಾಡಿದರು. ಸೊ ಇವಾಗ ನೋಡ್ತಾ ಇದ್ವಿ ನಾವು. ಇವಾಗ ಜನ ಇಲ್ಲದೆ ಇದ್ದಾಗ ಹೋದರೆ ಸ್ವಲ್ಪ ಚೆನ್ನಾಗಿ ನೋಡ್ಬೋದು. ಮೇಲ್ಗಡೆ ಏನು ಯಾವಾಗಲೂ ಅಷ್ಟೊಂದು ಜನ ಇರಲ್ಲ ಅಂತ ಅನಿಸುತ್ತೆ ನನಗೇನೋ. ಲಾಸ್ಟ್ ಟೈಮ್ ಒಂದ್ಸರಿ ಹೋಗಿದ್ವಿ, ಆವಾಗಲೂ ಕೂಡ ಜನ ಇರಲಿಲ್ಲ. ಬಟ್ ಇವಾಗಲೂ ಅಷ್ಟೇ. ಇಲ್ಲೆಲ್ಲ ದೀಪಗಳಿಗೆಲ್ಲ ಹಚ್ಚೋಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ಬಂದು ಶಿವನ ದೇವರು. ಇದು ಇಲ್ಲಿ ಕೂತ್ಕೊಂಡು ಪ್ರೇಯರ್ ಮಾಡ್ಕೊಬೋದು ಮತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಪೂಜೆ ಕೂಡ ಮಾಡಿಕೊಡ್ತಾರೆ. ನಾವು ಮಂಗಳಾರತಿ ಮಾಡೋವರೆಗೂ ಸ್ವಲ್ಪ ಜನ ಬರಲಿ ಅಂತ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಒಂದು ಹತ್ತು ಹದಿನೈದು ಜನ ಆದಮೇಲೆ ಅವ್ರಿಗೆಲ್ಲ ಮಂಗಳಾರತಿ ಕೊಡ್ತಾರೆ ಇಲ್ಲಿ. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇಲ್ಲಿ ಇನ್ನೊಂದು ಅದರ ಆಪೋಸಿಟ್ ಇರೋದು ಗಂಗಾ ಮಾತೆ ಅಂದ್ಬಿಟ್ಟು, ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಫೋಟೋ ತೆಗೆಯೋದಕ್ಕೆ ಅಲೌಡ್ ಇಲ್ಲ. ಆದರೂ ಕೂಡ ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ ಸೈಡಿಂದ. ಅಲ್ಲಿ ಗಂಗಾ ನೀ ಗಂಗಾ ಮಾತೆದು ಗಂಗಾ ಜಲ ಎಲ್ಲ ಅಲ್ಲಿ ಒಳಗಡೆನೇ ಇರುತ್ತೆ. ಸೊ ಅಲ್ಲಿ ಚೆನ್ನಾಗಿದೆ ಒಂಥರ ಒಳಗಡೆ. ಇವಾಗ ಒಳಗಡೆ ಫುಲ್ಲು ಎಲ್ಲ ನೋಡಿಕೊಂಡು ಆಚೆ ಎಕ್ಸಿಟ್ ಆಗ್ತಾ ಇದ್ದೀವಿ. ಕೆಳಗಡೆ ಶ್ರೀಗಳ ಮಠದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಆಗಲೇ ತೊಗೊಂಡಿದ್ನಲ್ವ ಕರ್ಪೂರನ, ಅದನ್ನು ಇಲ್ಲಿ ಹಚ್ಚೋಣ ಅಂದ್ಬಿಟ್ಟು ತೊಗೊಳ್ತಾ ಇದ್ದೀವಿ. ಯಶುನೇ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ನಾನು ಕರ್ಪೂರ ಹಚ್ತಾ ನೋಡಿ. ಇವಾಗ ಅಜ್ಜಿನೂ ಮೊಮ್ಮಗಳು ಕೂತಿದ್ದಾರೆ. ನಾನು ಕೆಳಗಡೆಯಿಂದ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಇರೋವಂಥದ್ದನ್ನು ವೀಡಿಯೋ ಮಾಡ್ತಾ ಇರೋದು.
ಹಾಗೆ ಇಲ್ಲಿ ಸ್ಟೆಪ್ಪಿಂದ ಕೆಳಗಡೆ ಇಳಿಬೇಕಾದ್ರೆ ನಂದಿದು ಒಂದು ವಿಗ್ರಹ ಕಾಣಿಸುತ್ತೆ ಅಲ್ಲೇನೆ. ಅದು ಕೂಡ ಚಾಮುಂಡಿ ಬೆಟ್ಟದಲ್ಲಿರೋವಂಥ ನಂದಿ ಬೆಟ್ಟ ಇದೆಯಲ್ಲ, ಸಾರಿ ನಂದಿ ವಿಗ್ರಹ ಇದೆಯಲ್ಲ, ಅದೇ ಥರನೇ ಸೇಮ್. ಹಾಗೆ ಇಲ್ಲೊಂದು ಶಿವಲಿಂಗ ಕೂಡ ಇದೆ ದೊಡ್ಡದಾಗಿ. ಅಲ್ಲೂ ಕೂಡ ಸ್ವಲ್ಪ ಫೋಟೋಸು ಮತ್ತು ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಅದ್ರ ಪಕ್ಕನೇ ಇನ್ನೊಂದು ನಂದಿದು ವಿಗ್ರಹ ಇದೆ. ಅದ್ರ ಮೇಲ್ಗಡೆ ಶ್ರೀಗಳದ್ದು ಮತ್ತು ಬಸವಣ್ಣನವ್ರದ್ದು ವಿಗ್ರಹನ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಅಷ್ಟು ಚೆನ್ನಾಗಿದೆ. ಅದ್ರ ಮೇಲ್ಗಡೆ ಕೆತ್ತಿರುವಂಥದ್ದು ಇದು ಫುಲ್ಲು ನಂದಿದು. ಬಿಸಿಲು ತುಂಬಾ ಇದ್ದಿದ್ರಿಂದ ವಿಡಿಯೋನ ಅಷ್ಟು ಕ್ಲಿಯರಾಗಿ ಬರಲಿಲ್ಲ ಅಲ್ಲಿ. ನೋಡ್ತಾ ಇರ್ಬೋದು, ಇವಾಗ ಕಾಣಿಸುತ್ತೆ ಅನಿಸುತ್ತೆ ನೋಡಿ. ಇಲ್ಲಿ ಶ್ರೀಗಳು ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಕೆತ್ತಿದ್ದಾರೆ ಅದನ್ನು. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾವು ಸೀದಾ ಕೆಳಗಡೆನೆ ಬಂದಿದ್ದು. ಕೆಳಗಡೆ ಬಂದರೆ ಇಲ್ಲಿ ರಥ ಎಲ್ಲನೂ ಆಲ್ರೆಡಿ ಅರೇಂಜ್ ಮಾಡ್ಕೊತಾ ಇದ್ದಾರೆ ಜಾತ್ರೆಗೆ. ತುಂಬಾ ದೊಡ್ಡ ರಥ ಅಂತ ಹೇಳ್ಬೋದು. ನಾನು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು. ಯಾವಾಗಾದರೂ ಒಂದೊಂದು ಸರಿ ಕೇಳ್ತಿದ್ದೆ ಸಿದ್ಧಗಂಗಾ ಜಾತ್ರೆ, ಸಿದ್ಧಗಂಗಾ ಮಠ ಜಾತ್ರೆ ಅಂತ ಹೇಳೋರು, ಅದನ್ನು ಕೇಳಿದ್ದೆ ಅಷ್ಟೇ, ಬಟ್ ನೋಡಿರಲಿಲ್ಲ. ಈಗಲೂ ಏನು ಜಾತ್ರೆ ದಿವಸ ಏನು ಬಂದಿಲ್ಲ, ಅದು ಹಿಂದಿಂದು ಎರಡನೇ ದಿವಸ ನಾವು ಹೋಗಿರೋದು ಹೋಗಿದ್ದಿದ್ದು. ಸೊ ಸ್ವಲ್ಪ ಫ್ರೀ ಆಗಿದ್ವಿ ಅಂದ್ಬಿಟ್ಟು ಹೋಗಿದ್ವಿ ಅಷ್ಟೇ. ಹಾಗೆ ಅಲ್ಲೆಲ್ಲ ರಥದ ಹತ್ರ ಎಲ್ಲನೂ ಸ್ವಲ್ಪ ಫೋಟೋಸ್ ವಿಡಿಯೋ ಎಲ್ಲ ತೊಗೊಂಡು, ಮತ್ತು ಅಲ್ಲೇ ಮ್ಯೂಸಿಯಂ ಕೂಡ ಇದೆ, ಒಳಗಡೆ ಹೋಗಿದ್ವಿ. ಅಲ್ಲಿನೂ ಸ್ವಲ್ಪ ಅವರ ಫೋಟೋಸ್ ಆಗಿರ್ಬೋದು, ಅವರೇನು ಮಾಡಿರೋ ಅಂಥ ಕೆಲಸಗಳ್ದು ಅದನ್ನೆಲ್ಲ ಸ್ವಲ್ಪ ಹಾಕಿರುವಂಥದ್ದನ್ನೆಲ್ಲ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲಿ ಕೂಡ ಫೋಟೋಸ್ ಎಲ್ಲ ಅಲೌಡ್ ಇರಲಿಲ್ಲ, ಆದರೂ ಸ್ವಲ್ಪ ಸ್ವಲ್ಪನೇ ಹಾಗೇ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ, ನೋಡಿಕೊಂಡು ಮತ್ತು ಪ್ರಸಾದ ಎಲ್ಲ ಇತ್ತು, ಅಲ್ಲೆಲ್ಲ ಸ್ವಲ್ಪ ಪ್ರಸಾದ ಎಲ್ಲ ತಿಂದ್ಬಿಟ್ಟು ಇನ್ನೇನು ಅಲ್ಲೇ ಎಲ್ಲ ಓಡಾಡಿಕೊಂಡು ನಾನು ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು, ನೋಡೋಣ ಅಂತೆಲ್ಲ ನೋಡೋ ಅಷ್ಟರಲ್ಲಿ ಐದೂವರೆ ಆರು ಗಂಟೆನೇ ಆಗ್ತಾ ಬಂತು. ಅಷ್ಟರಲ್ಲಿ ಮಕ್ಕಳೆಲ್ಲನೂ ಪ್ರೇಯರ್ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ರು. ನಾನೆಲ್ಲ ಇಷ್ಟೇ ಜನ ಅಂತ ಅಂದ್ಕೊಂಡೆ. ನೋಡ್ತಾ ನೋಡ್ತಾನೆ ಮಕ್ಕಳೆಲ್ಲ ತುಂಬ ಒಂದು ಏನಿಲ್ಲ ಅಂದರೂ ಐದರಿಂದ ಆರು ಸಾವಿರ ಜನ ಮಕ್ಕಳು ಇದ್ದಾರೆ. ಬೆಳಗ್ಗಿಂದ ಇಷ್ಟು ಜನ ಅಂದರೆ ಒಂದು ಮಧ್ಯಾಹ್ನದಿಂದ ನೋಡಿದ್ನಲ್ವ, ಮಕ್ಕಳೆಲ್ಲರೂ ಕಲರ್ ಡ್ರೆಸ್ಸಲ್ಲೇ ಇದ್ದರು. ಎಲ್ಲ ಕೆಲಸ ಎಲ್ಲ ಅವರೇನೆ ಮಾಡ್ತಾಯಿದ್ರು. ತುಂಬಾ ಶುದ್ಧತೆ ಕೂಡ ಮೇಂಟೈನ್ ಮಾಡ್ತಾರೆ, ಅಷ್ಟು ಕ್ಲೀನಾಗಿದೆ ಮಠದ ಹತ್ರ. ಹಾಗೆ ಇಲ್ಲಿ ಗದ್ದಿಗೆ ಅಂತ ಹೇಳ್ತಾರಲ್ವಾ, ನೋಡಿ ಇಲ್ಲಿದೆ ಶ್ರೀಗಳ ಗದ್ದಿಗೆ ಅಂತ. ಇದನ್ನು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅವ್ರ ಪಾದ ದರ್ಶನ ಕೂಡ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ, ಒಳಗಡೆ ಎಲ್ಲ ಬೆಳ್ಳಿದಲ್ಲಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಚೆನ್ನಾಗಿತ್ತು, ವಿಡಿಯೋಸ್ ಎಲ್ಲ ಮಾಡಿಕೊಂಡೆ. ನಾನು ಫಸ್ಟ್ ಟೈಮ್ ನೋಡಿದ್ದು ನೋಡಿದ್ದೆ ಫಸ್ಟ್ ಟೈಮ್ ಇದು. ಸೊ ನೋಡ್ಬೋದು, ಅಲ್ಲೂ ಕೂಡ ಎಲ್ಲ ಸೆಕ್ಯೂರಿಟಿ ಎಲ್ಲನೂ ಮೇಂಟೈನ್ ಮಾಡ್ತಾರೆ. ಚೆನ್ನಾಗಿತ್ತು ಒಂಥರ, ತುಂಬ ಖುಷಿನೂ ಆಯಿತು. ಅಟ್ಲೀಸ್ಟ್ ಇವಾಗಾದರೂ ಬಂದು ನೋಡ್ತಾ ಇದ್ದೀವಲ್ಲ ಅಂತ. ಕೆಲವ್ರಿಗೆ ಅಷ್ಟು ನೋಡಿ ನೋಡು ಕೂಡ ಇರೋದಿಲ್ಲ. ಮತ್ತು ನೋಡಿ ಅವರ ಪಾದಗಳದ್ದು ಕೂಡ ಇಲ್ಲಿ ಇಟ್ಟಿದ್ದಾರೆ. ಅಲ್ಲಿಂದ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಮಕ್ಕಳೆಲ್ಲ ಕುತ್ಕೊಳ್ಳೋದು ಲೇಟ್ ಅಲ್ವಾ, ಜನ ಜಾಸ್ತಿ ಇದ್ದಾರೆ. ಕುತ್ಕೊಳ್ಳೋವರೆಗೂ ಇಲ್ಲಿಗೆ ಬಂದುಬಿಟ್ಟು ಹೋಗೋಣ ಅಂತ ಒಳಗಡೆ ಹೋಗಿ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ಇದು ಶ್ರೀಗಳ ಗದ್ದಿಗೆ ಇದೆಯಲ್ಲ, ಅದು ಸುತ್ತ ಈ ಥರ ಮಾಡಿದ್ದಾರೆ. ಮಕ್ಕಳೆಲ್ಲ ನೀರೆಲ್ಲ ಹಾಕ್ತಾಯಿದ್ರು. ಅದಕ್ಕೆ ಸ್ವಲ್ಪ ಜಸ್ಟ್ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಈಗ ನೋಡಿ ಮಕ್ಕಳು ಎಷ್ಟು ಜನ ಕೂತಿದ್ದಾರೆ, ಪ್ರೇಯರ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನೋಡಿ.
ಇಲ್ಲಿ ಬಂದು ಏನಿಲ್ಲ ಅಂದರೂ.
ಆರರಿಂದ ಏಳು ಸಾವಿರ ಜನ ಮಕ್ಕಳಿದ್ದಾರೆ ಅಂತ ಒಂದು ಅಂದಾಜು ಮೇಲೆ ಹೇಳ್ಬೋದು. ನಾನೇನು ಯಾರ ಹತ್ರನೂ ಏನು ಕೇಳಲಿಲ್ಲ, ಬಟ್ ನೋಡಿದ್ರೇ ಅಷ್ಟು ಅಂತ ತಿಳ್ಕೊಂಡಿದ್ದೀನಿ ಅಷ್ಟೇ. ಬಟ್ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಟೈಮ್ ಯಾರಾದರೂ ಇಲ್ಲಿಗೆ ನೀವೇನಾದರೂ ಫಸ್ಟ್ ಟೈಮ್ ಅಥವಾ ಹೋಗ್ತಾ ಇದ್ದೀರಾ ಅಂತ ಅನಿಸಿದ್ರೆ ನಿಮ್ಮ ಕೈಲಾದಷ್ಟು ಏನಾದರೂ ಸಹಾಯ ಮಾಡಿ, ಕೈಲಾದಷ್ಟು ಸಹಾಯ ಮಾಡಿ, ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಏನಾದರೂ ಆಗಿರ್ಬೋದು, ಅನ್ನದಾನಕ್ಕಾಗಿರ್ಬೋದು, ಅಥವಾ ನಿಮ್ಮ ಕೈಲಾದಷ್ಟು ತರಕಾರಿ ಆದರೂ ತೊಗೊಂಡೋಗಿ ಕೊಡ್ಬೋದು, ಅಕ್ಕಿ ಆದರೂ ತೊಗೊಂಡೋಗಿ ಕೊಡ್ಬೋದು. ಏನು ಏನು ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನು ನೀವು ಕೊಟ್ಟು ಬರ್ಬೋದು. ಅಥವಾ ದ ಹಣ ಸಹಾಯನೋ ಏನಾದರೂ ಮಕ್ಳುಗಳಿಗೆ ಸ್ವಲ್ಪ ಕೊಟ್ಟು ಬಂದರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಮಕ್ಕಳು ಕೂಡ ಅವ್ರ ಅಪ್ಪ ಅಮ್ಮ ಎಲ್ಲ ಬರ್ ಬಂದಿದ್ದರು ಸೊ ನೋಡೋದಕ್ಕೆ ಅಂದ್ಬಿಟ್ಟು ಕೆಲವೊಬ್ರಿಗೆ ಅದೊಂದು ಖುಷಿ ಇರುತ್ತಲ್ವ, ಸೊ ಅದನ್ನೆಲ್ಲ ನೋಡಿ ನನಗೂ ಕೂಡ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಮಕ್ಕಳನ್ನ ನೋಡಿ ಬೇಜಾರಾಗ್ತಾಯಿತ್ತು, ತಂದೆ ತಾಯಿನ ಬಿಟ್ಟು ಎಲ್ಲಿಂದನೋ ಬಂದು ಪಾಪ ಅವರು ಒಂಟಿಯಾಗಿ ಇಲ್ಲಿ ಶ್ರೀಗಳ ಮಠದಲ್ಲಿ ಕೆಲಸ ಮಾಡಿಕೊಂಡು ಅವ್ರವ್ರ ಪಾಡಿಗೆ ಅವ್ರವ್ರು ಇರ್ತಾರೆ. ಕೆ ಒಂದು ಒಂದ್ಸರಿ ಬೇಜಾರಾಗುತ್ತೆ ಒಂದು ಕಡೆ, ಖುಷಿನೂ ಅನಿಸುತ್ತೆ. ಅಟ್ಲೀಸ್ಟು ಮನೆ ಕಡೆ ಇದ್ದರೆ ಅಷ್ಟು ಜವಾಬ್ದಾರಿ ಇರಲ್ಲ ಅವ್ರಿಗೆ, ಅಟ್ಲೀಸ್ಟ್ ಇಲ್ಲಾದರೂ ಇದ್ದರೆ ಒಂದು ಸ್ವಲ್ಪ ಜವಾಬ್ದಾರಿ ಆದರೂ ಬರುತ್ತೆ ಅನ್ನೋ ಒಂದು ಧೈರ್ಯ ಅಂತಲೂ ಹೇಳ್ಬೋದು. ಸ್ವಚ್ಛತೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಸೊ ಈ ವಿಡಿಯೋ ಇಷ್ಟೇ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.